ಮಾವ ಬನ್ನಿ ಮಾವ, ವೇಳೆ ತುಂಬ ಆಯ್ತು, ಸ್ವಲ್ಪ ಹಾಲು ಕುಡೀರಿ.
ಏನಮ್ಮ ಇಂದು ನಾಳೆ ಮಣ್ಣು ಸೇರುವೆ, ಈ ನಿನ್ನ ಮಾಮನ ಮೇಲೆ ಎಷ್ಟೊಂದು ಅಕ್ಕರೆ. ಪ್ರತಿಯೊಂದು ಸಮಯದಲ್ಲೂ ನೀನೇ ನನ್ನ ಸೇವೆ ಮಾಡಿ ಸೌಖ್ಯದಿಂದ ಕಾಣುತ್ತಿರುವಲ್ಲಮ್ಮ.
ಹೌದು ಮಾವ, ಈ ಮನೆಗೆ ಹಿರಿಯರು ನೀವು, ನಿಮ್ಮ ಸೇವೆ ಮಾಡಬೇಕಾದ್ದು ನನ್ನ ಕರ್ತವ್ಯ. ನೀವು ಚೆನ್ನಾಗಿದ್ರೆ ತಾನೇ ನಾವೆಲ್ಲರೂ ಚೆನ್ನಾಗಿರೋಕ್ಕಾಗೋದು.
ಅಮ್ಮ ತಾಯಿ, ಇದೇ ಅಕ್ಕರೆ ಸದಾ ಕಾಲುವೆಯಂತೆ ಹರಿಯುತ್ತಿರಲಿ. ಅಂದ ಹಾಗೆ ಮನೆಯಲ್ಲಿ ಪ್ರಶಾಂತ ಮತ್ತು ಅಭಿಲಾಷೆಯಲ್ಲಿ
ಇದ್ದಾರ ಮಾವ, ಅಭಿಲಾಷ ಒಳಗಡೆ ಕೆಲಸ ಮಾಡ್ತಾ ಇದ್ದಾಳೆ.
ಎಷ್ಟೊಂದು ಸೌಮ್ಯ ಸ್ವಭಾವದವಳು ನಿನ್ನ ತಂಗಿ ಅಭಿಲಾಷ. ನನ್ನ ಕಿರಿಮಗನ ಮಡದಿಯಾಗಿ ಬಂದಿರುವ ನೀನು ಸೊಸೆಯು ಸಾರ್ಥಕವಾಯಿತು, ಸಾರ್ಥಕವಾಯಿತು. ಪಾಪ ತನ್ನ ಕಷ್ಟದ ಕರಿವಿ ಕಷ್ಟದ ಪರಿವಿಲ್ಲದೆ ದಿನವಿಡೀ ಕೆಲಸದಲ್ಲೇ ತೊಡಗಿರುತ್ತಾಳೆ. ಏನಮ್ಮ ಮಾಧವಿ, ಏನಮ್ಮ ಮಾಧವಿ, ಕಣ್ಣಲ್ಲಿ ಕಣ್ಣೀರು ಯಾಕೆ, ಏನಾಯಿತು?
ಏನೂ ಇಲ್ಲ ಮಾವ, ಅದು ಹೀಗೆ.
ಏನಿಲ್ಲ ಮಾಧವಿ, ನಿನ್ನ ಮನದಲ್ಲಿ ಏನೋ ಒಂದು ಗೌಪ್ಯ ವಿಷಯ ಮನೆ ಮಾಡಿಕೊಂಡಿದೆ, ಅದೇನನ್ನುವುದು ನನಗಾದ್ರೂ ಹೇಳು.
ಮಾವ, ಅವಳೇನು ಹೇಳ್ತಾಳೆ? ಹೇಳೋದಕ್ಕೆ ಅವಳ ಹತ್ರ ಶಕ್ತಿನೇ ಇಲ್ಲ.
ಏನಮ್ಮ ಅಭಿಲಾಷ ನೀನು ಹೇಳ್ತಾ ಇರುವುದು?
ನಿಜ ಮಾವ, ಅಕ್ಕ ನಾನು ಈ ಮನೆಗೆ ಬಂದು ಒಂದು ವರ್ಷವಾಯಿತು. ನಿಮ್ಮ ಎದುರಿಗೆ ನಿಂತು ಮಾತಾಡಿದ್ದು ತುಂಬಾನೇ ಕಡಿಮೆ. ಆದ್ರೆ ಇವತ್ತು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾದ ಉತ್ತರ ನೀವು ಹೇಳಬೇಕು.
ಮಗಳೇ ಅಭಿಲಾಷ, ಮ ಮಗಳೇ ಅಭಿಲಾಷ, ನೀವಿಬ್ಬರು ನನ್ನ ಸೊಸೆಯಾಗಿ ಬಂದು ನನ್ನ ಗೌರವದ ಮರವನ್ನೇ ಪ್ರೀತಿ ಎಂಬ ಗೊಬ್ಬರದಲ್ಲಿ ಬೆಳೆಸಿದರೆ ನಿಮ್ಮಲ್ಲಾಗಲಿ ನನ್ನ ಮಕ್ಕಳಲ್ಲಾಗಲಿ ನಾನ್ಯಾವತ್ತೂ ತಪ್ಪು ಕಂಡಿಲ್ಲ. ಏನು ಹೇಳುವುದಿದ್ದರೂ ನಿರ್ಭಯವಾಗಿ ಹೇಳು.
ತಂಗಿ ಅಭಿಲಾಷ, ನೋಡಮ್ಮ, ದಯವಿಟ್ಟು ಹೇಳ್ತೀನಿ, ಮಾವನ ಎದುರಿಗೆ ಮಾತ್ರ ಮೊನ್ನೆ ಮಾತಾಡ್ದೆಲ್ಲ ಆ ಮಾತಿನ ವಿಷಯವನ್ನು ಮಾತ್ರ ಬಿತ್ತರಿಸಬೇಡಮ್ಮ, ದಯವಿಟ್ಟು ಬೇಡ.
ಅಕ್ಕ, ನೀನು ಸುಮ್ಮನೆ ನಿಂತ್ಕೋ, ನನ್ನ ವಿಷಯದಲ್ಲಿ ಮೂಗ್ ತೋರಿಸ್ಬೇಡ. ನೋಡ್ ಭಾವ, ನನಗಂತೂ ಈ ಮನೇಲಿ ಇದ್ದು ಇದ್ದು ಸಾಕಾಗಿ ಹೋಗಿದೆ. ಅದಕ್ಕೆ ಇವತ್ತೆರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು.
ಅಭಿಲಾಷ, ನಿನ್ನಂಥ ಸೌಜನ್ಯ ಸೊಸೆಯನ್ನು ಈ ಮನೆಯಿಂದ ಹೊರಗೆ ಹೋಗುವಂತ ಹೇಳುವ ಹೇಳಿ ನಾನಲ್ಲಮ್ಮ, ನಾನಲ್ಲ. ನೀನು ನಿನ್ನಕ್ಕ ನನ್ನ ಕಣ್ಣು ಕಣ್ಣುಗಳಿದ್ದ ಹಾಗೆ ಮನೆಯಲ್ಲಿ ಏನೇ ನಡೆದರೂ ಅದನ್ನು ನಾನು ನೆರವೇರಿಸಬೇಕಮ್ಮ, ನಾನು ನೆರವೇರಿಸಬೇಕು. ನಿನಗೇನಾಗಬೇಕಮ್ಮ ಹೇಳಮ್ಮ.
ಮಾವ, ಈ ಮನೇಲಿ ಇದ್ದು ಇದ್ದು ನನಗಂತೂ ಸಾಕಾಗಿ ಹೋಗಿದೆ. ಅಲ್ಲ, ಮನೆಯೆಲ್ಲ ಕೆಲಸ ನಾನೇ ಮಾಡ್ಬೇಕಂತೆ, ಅದನ್ನೇಕೆ ನಾನು ಮಾಡ್ಬೇಕು? ಅದಕ್ಕೆ ಇವತ್ತೇ ಹೇಳ್ತಾ ಇದ್ದೀನಿ, ನನ್ನ ಗಂಡನಿಗೆ ಬರ್ಬೇಕಾದ ಆಸ್ತಿ ನೀವು ಕೊಟ್ಟು ಬಿಡಿ.
ಅಮ್ಮ ಅಭಿಲಾಷ, ಅಮ್ಮ ಅಭಿಲಾಷ, ಎಂಥ ಮಾತನ್ನು ಹೇಳಿಬಿಟ್ಟಲ್ಲಮ್ಮ, ಎಂಥ ಮಾತನ್ನು ಹೇಳಿಬಿಟ್ಟು. ಯಾವತ್ತು ಯಾವ ಬಿಕ್ಕಟ್ಟಿನಲ್ಲಾದರೂ ಆಸ್ತಿಯನ್ನಾಗಲಿ ಮನೆಯ ಸಂಸಾರವನ್ನಾಗಲಿ ಇಬ್ಬಾಗ ಮಾಡಬಾರದೆಂದು ನಾನು ಸಾಗರದಷ್ಟು ಆಸೆಗಳನ್ನು ಹೊತ್ತು ಮಕ್ಕಳ ಶ್ರೇಯಸ್ಸಿನಲ್ಲಿ ಹಾಯಾಗಿದ್ದೆ. ಆದರೆ ಆದರೆ ಇವತ್ತು ನೀನು ಆಡಿದ ಮಾತಿಗೆ ನಾನು ಮೂಕನಾದೆ ಅಮ್ಮ, ಮೂಕನಾದೆ.
ಮಾವ, ನನ್ನ ಗಂಡನಿಗೆ ಸೇರಬೇಕಾದ ಆಸ್ತಿ ಕೊಟ್ರೆ ಸರಿ, ಇಲ್ಲವಾದ್ರೆ ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರುವುದಿಲ್ಲ. ಈಗಲೇ ಹೊರಟು ಹೋಗ್ತೀನಿ.
ಅಭಿಲಾಷ, ನಿಂತುಕೊಳ್ಳಮ್ಮ. ನೀನು ನನ್ನ ಒಡ ಹುಟ್ಟಿದ ತಂಗಿ. ನಿನ್ನ ಮನಸ್ಸು ಮಲ್ಲಿಗೆ ತರ ಅಂತ ನಾನು ಕಂಡಿದ್ದೆ. ಆದ್ರೆ ಇವತ್ತು ಈ ಮನೆಗೆ ಸೊಸೆಯಾಗಿ ಬಂದು ನೀನು ಇಷ್ಟೊಂದು ನಿರ್ದಯಿ ಆಗಿದೆಯಲ್ಲ, ಅಂತ ನಿರ್ಧಾರವನ್ನು ತೆಗೆದುಕೊಳ್ಬೇಡ ಅಭಿಲಾಷ. ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ವಿಚಾರಿಸು ತಾಯಿ.
ಹೌದಮ್ಮ, ಹೌದಮ್ಮ, ತಿಳಿದವಳಾದ ನೀನು ಕೋರ್ಟಿನ ಕಟ್ಟಿ ಹತ್ತಿದಕ್ಕೋಸ್ಕರನೇ ನಮ್ಮ ಶಂಕರ ಕೈ ಎತ್ತಿದ್ದಾನೆ ಹೊರತು ಬೇರೆ ಇನ್ಯಾವ ಉದ್ದೇಶದಿಂದಲ್ಲಮ್ಮ, ಇನ್ಯಾವ ಬೇರೆ ಉದ್ದೇಶದಿಂದಲ್ಲ.
ಓಹೋ, ಬರೀ ಮರಿ ಮಾಯಿಗೆ ನೀವು ಬಗ್ಗು ಹಾಗೆ ಕಾಣುವುದಿಲ್ಲ. ಅದಕ್ಕೆ ಇವತ್ತೇ ಕೋರ್ಟ್ಗೆ ಹೋಗ್ತೀನಿ. ನನ್ನ ಗಂಡನ ಆಸ್ತಿ ಎಷ್ಟಿದೆಯೋ ಅಷ್ಟು ನಾನು ತೆಗೆದುಕೊಳ್ತೀನಿ. ಇದಕ್ಕೇನಂತೀರಾ?
ಅಭಿಲಾಷ, ಸಹನೆಯ ಚೌಕಟ್ಟನ್ನು ಮರೆತು ಆಸ್ತಿಗೊರ ಕೋಟಿಗೆ ಹೋಗಲು ನಿರ್ಧರಿಸುವ ಮೂರ್ಖಳೆ.
ಏನು ಈ ಮನೆಗೆ ಬಂದು
ನನ್ನ ಮಡದಿಯ ಮೇಲೆ ಕೈ ಎತ್ತುವಷ್ಟು ಧೈರ್ಯ ಬಂತ ನಿನಗೆ? ಬೇಕಾದರೆ ಕಟ್ಟಿಕೊಂಡಿರುವ ನಿನ್ನ ಹೆಂಡತಿಯನ್ನು ಹೊಡೆ.
ಅಲ್ವೋ, ನಾನು ಈ ಮನೆಗೆ ಬಂದು ಒಂದು ವರ್ಷವಾಯ್ತು, ನನ್ನ ಗಂಡನೇ ನನ್ನ ಮೇಲೆ ಕೈ ಎತ್ತಿಲ್ಲ ಅಂದ ಮೇಲೆ ನೀ ನನ್ನನ್ನು ಹೊಡಿತಾ ಇದ್ಯಾ? ಏನ್ರಿ ಇದನ್ನೆಲ್ಲ ನೋಡ್ಕೊಂಡು ಹಾಗೆ ನಿಲ್ತೀರಾ?
ಮಗಳೇ ಅಭಿಲಾಷ, ಮಗಳೇ ಅಭಿಲಾಷ, ಮನೆ ನೀನು ಮನೆ ತೋಟ ಹೊಲದಗೋಸ್ಕರನೇ ಕೋಟೆಗೆ ಹೋಗ್ತೇನೆ ಅಂದಗೋಸ್ಕರನೇ ನಮ್ಮ ಶಂಕರ ಕೈ ಎತ್ತಿದ್ದಾನೆ ಹೊರತು ಇನ್ನು ಬೇರೆ ಯಾವ ಉದ್ದೇಶದಿಂದಲ್ಲ.
ಅಪ್ಪಾಜಿ, ಬಹಳ ದಿನದಿಂದಲೂ ನಾನು ನೋಡ್ತಾ ಇದ್ದೇನೆ, ಅಕ್ಕ ತಂಗಿಯರ ಜಗಳ ಮನೆಯಲ್ಲಿ ಇದ್ದೇ ಇದೆ. ಆವತ್ತು ನೋಡಿದರೆ ಅತ್ತಿಗೆ ನನ್ನ ಹೆಂಡತಿಯನ್ನು ಹೊಡೆಯಲು ಮುಂದಾಗಿದ್ದಾಳೆ, ಇವತ್ತು ನೋಡಿದರೆ ಅಣ್ಣನ ಹೊಡೆಯಲು ಮುಂದಾಗಿದ್ದಾನೆ. ಈ ಮನೆಯಲ್ಲಿ ಹಿರಿಯರು ಏನು ಬೇಕಾದರೂ ಮಾಡಿದರೂ ನಡೆಯುತ್ತೆ. ಹಿಂದಾಡಿದ ಮಾತುಗಳನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳದೆ ಗೌರವ ಸೂಚಕವಾದ ಮಣಿಯನ್ನು ಮಣದ ಮಸ್ತ್ರದಲ್ಲಿ ಮುರಿಯುತ್ತಿದ್ದಾರೆ.
ತಮ್ಮ ಪ್ರಶಾಂತ, ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡರು ನಿಮ್ಮ ಬಗ್ಗೆ ನಾನು ಯಾವತ್ತೂ ತಪ್ಪು ತಿಳಿದುಕೊಂಡಿಲ್ಲ ಪ್ರಶಾಂತ, ತಪ್ಪು ತಿಳಿದುಕೊಂಡಿಲ್ಲ. ನಾವೆಲ್ಲರೂ ಈ ಮನೆಯಲ್ಲಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕೆಂಬುದೇ ನಮ್ಮ ಆಸೆ. ಆದರೆ ಅದನ್ನೆಲ್ಲ ಮರೆತು ತನ್ನ ಸ್ವಾರ್ಥ ಮನದಿಂದ ಕೋಟಿ ಹೋಗಲು ನಿರ್ಧರಿಸುವಾಗ ಅಂತವಳನ್ನು ಹೊಡೆಯಬೇಕಾ ಎಲ್ಲ ಸುಮ್ಮನೆ ನಿಂತಿರಬೇಕಾ?
ಹೌದು, ತನ್ನ ಗಂಡನಿಗೆ ಸಲ್ಲಬೇಕಾದ ಆಸ್ತಿ ಕೇಳುವೆ ವಿನಃ ಅವಳೇನು ಹೆಚ್ಚಿಗೆ ಆಶಿಸಲಿಲ್ವಲ್ಲ.
ನಿಜ ತಮ್ಮ, ನಾ ಕೇವಲ ನಮ್ಮ ನಮ್ಮಲ್ಲಿನ ವಿಷಯಕ್ಕೆ ಕೋಟಿನ ಕಟ್ಟೆಯನ್ನು ನಮ್ಮ ಮರ್ಯಾದೆ ಕೈದುಕೊಳ್ಳಬೇಕಾ?
ಅಣ್ಣ, ತಮ್ಮ ತಮ್ಮಲೆಯ ವಿಷಯ ಒಂದು ತೀರ್ಮಾನಕ್ಕೆ ಬರದೇ ಇದ್ದಾಗ ಕೋರ್ಟಿನ ಕಟ್ಟೆಲೇರಿ ನಮ್ಮ ಪಾಲು ತೆಗೆದುಕೊಳ್ಳಬಹುದಲ್ಲ.
ನಿಜ ಪ್ರಶಾಂತ, ನಿಜ. ನಾನಿನ್ನೂ ಬದುಕಿದ್ದೇನೆ. ಬದುಕಿರುವಾಗಲೇ ನೀವಿಬ್ಬರು ಕೋರ್ಟಿನ ಕಟ್ಟಿ ಹತ್ತಿದ್ರೆ ನಾಳೆ ನನ್ನ ಗೌರವದ ಬೆಲೆ ಏನು?
ಏನ್ರಿ ಇವರಾಡುವ ಮಾತನ್ನು ಕೇಳುತ್ತಾ ಇವರ ಹತ್ರ ಕಿವಿ ಕೊಟ್ರೆ ನಾವೇ ಕಿವುಡ್ರಾಗಬೇಕಾಗುತ್ತೆ. ಅದಕ್ಕೆ ಇವತ್ತೆರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು.
ತಂಗಿ ಅಭಿಲಾಷ, ನಾವಿಬ್ರು ಬಡತನದಲ್ಲಿ ಹುಟ್ಟಿ ಬಂದ ಹೆಣ್ಣು ಮಕ್ಕಳಮ್ಮ. ನಾವು ತಾಳ್ಮೆಯಿಂದವೇ ಬಾಳ್ಬೇಕೇ ಹೊರತು ಈ ರೀತಿ ಅವಸರ ಪಟ್ಟು ಬಾಳನ್ನ ಹಾಳು ಮಾಡಿಕೊಳ್ಬಾರ್ದು ತಾಯಿ. ತಾಳ್ಮೆಯಿಂದ ಇರು.
ಅಕ್ಕ, ನೀತಿ ಪಾಠ ಸಹನೆ ನನಗ್ ಬೇಕಾಗಿಲ್ಲ. ನಾನು ಹೋಗುವ ದಾರಿಗೆ ಮುಳ್ಳಾಗದೆ ಸುಮ್ಮನೆ ಸೈಡ್ ನಿಲ್ಕೋ.
ಛೇ, ಸುಖ ಶಾಂತಿ ಸಿಗುವ ಮನೆಯಲ್ಲಿ ಎಂತ ಸಯ್ಯದ ಬಿರುಗಾಳಿ! ಇದು ಮನೆಯ ಇಲ್ಲ ಧರ್ಮಶಾಲೆಯೋ?
ಸುಂದರವಾದ ಭಾಗ ಸುಂದರವಾದ ಭಾಗಗಳನ್ನು ಇಬ್ಬಾಗಿ ಮಾಡಲು ನಿಂತಿದ್ದಳಲ್ಲ ಮಡದಿ ಅಂದಾಗ ಈ ಮನೆಯಲ್ಲಿ ಸುಖ ಶಾಂತಿ ಹೇಗೆ ಸಿಗಬೇಕು ತಮ್ಮ? ಮೊದಲು ನಿನ್ನ ಮಡದಿಗೆ ಬುದ್ಧಿ ಮಾತು ಹೇಳು.
ಅವಳನ್ನು ಬುದ್ಧಿ ಕಲಿಸುವುದಕ್ಕಿಂತ ಮುಂಚೆ ನೀವೇ ತೀರ್ಮಾನಿಸಿ ನಮ್ಮನ್ನು ಸಂತೋಷದಲ್ಲಿಡಲು ಪ್ರಯತ್ನಿಸಿ. ಬಾ ಅಭಿಲಾಷ, ಒಳಗೆ ಹೋಗೋಣ.
ಶಂಕರ, ಹ್ಮ್ ಮಗು ಶಂಕರ, ನಿಮ್ಮಮ್ಮನ ಆಸೆಯಂತೆ ಸರ್ವ ಸಮಾನತೆಯಲ್ಲಿ ನಡೆಸಿಕೊಂಡು ಹೋಗಬೇಕೆಂದು ನಾನೆಷ್ಟೇ ಪ್ರಯತ್ನದಲ್ಲಿದ್ದರೂ ಸುಂದರವಾದ ಸಂಸಾರದಲ್ಲಿ ಬಿರುಕಿನ ಬಿರುಗಾಳಿ ಬೀಸುತ್ತಿದೆ ಪ್ರಶಾಂತ, ಬಿರುಕಿನ ಬಿರುಗಾಳಿ ಬೀಸುತ್ತಿದೆ.
ಅಪ್ಪಾಜಿ, ನಿಮಗೆ ಹೇಗೆ ತಿಳಿತೋ ಹಾಗೆ ಮಾಡಿ. ನನ್ನದೇನು ಅಭ್ಯಂತರ ಇಲ್ಲ ಅಪ್ಪಾಜಿ, ಅಭ್ಯಂತರವಿಲ್ಲ.
ಮಾವ, ಈ ಮನೆಯಲ್ಲಿ ನನ್ನವುದೆನ್ನುವುದಕ್ಕೆ ಈ ನನ್ನ ಕೊರಳಲ್ಲಿರೋ ಮಾಂಗಲ್ಯ ಒಂದೇ ಸಾಕು ಮಾವ. ಇದಕ್ಕಿಂತ ಹೆಚ್ಚಿಗೆ ನನಗೆ ಇನ್ನೇನು ಬೇಕಾಗಿಲ್ಲ. ಇನ್ ಮುಂದೆ ನಿಮ್ಮಿಚ್ಛೆ ಹೇಗೋ ಹಾಗೆ ಆಗ್ಲಿ ಮಾವ.
ಆಯ್ತು ಆಯ್ತಮ್ಮ, ನಡೆಯಿರಿ ಒಳಗೆ ಹೋಗೋಣ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವರ್ಯಾರು ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವರ್ಯಾರು ಮಾನವ.